ಇರ್ತಕ್ಕಂಥ ಕುರಾನ್ದಲ್ಲಿ ಹೇಳ್ತಾನೆ ನಾವು ಅದ್ರ ತತ್ವ. ಮತ್ತು ಆ ಬಳಿಕ ಇಸ್ಲಾಂ ಧರ್ಮದಲ್ಲಿ ಜಮಾತ್ ಅಂತ ನಡೀತಿರ್ತದೆ. ಅಲ್ಲಿ ಯಾವ ಹೋಗಿ ಕೂಡ್ತಿರ್ತಾನೆ, ಧರ್ಮ ಸಂದೇಶ ಅವನಿಗೆ ಅರ್ಥ ಆಗ್ತಿರ್ತದೆ. ಅಬ್ಬು ಸ್ವಾಲೆ ಸಾಹೇಬರು 5 ಸಲ ನಮಾಜ್ ಮಾಡ್ತಿದ್ರು, 5 ಸಲ ಸ್ನಾನ ಮಾಡ್ತಿದ್ರು. ಮಧ್ಯಾಹ್ನ 12 ಗಂಟೆಗೆ ಸ್ನಾನಕ್ಕೆ ಹಳ್ಳಕ್ಕೆ ಹೋಗ್ಯಾರಿ ಸ್ನಾನ ಮಾಡಾಕ. ಸ್ನಾನ ಮಾಡಿಕೊಂಡು ಹೊರಗೆ ಬರಾಗ ಹರಿಯುವ ನೀರಿನೊಳಗೆ ಒಂದು ಸೇಬು ಹಣ್ಣು ಹರಿದು ಬಂತು. ಲುಂಗಿ ಸುತ್ತಕೊಂಡಿನ್ನ ಹೋಗ್ಬೇಕಂತಿರು, ನೀರು ಕಡೆ ನೋಡೋದ್ರದಾಗ ಕೆಂಪಾದ ಹಣ್ಣು ಹರಿದು ಬಂತು. ನೋಡಿದ್ರು, ಹಣ್ಣು ನೋಡಿದ್ರೆ ಯಾರಿಗೆ ಬಿಡಂಗಾಗ್ತದೆ ಹೇಳಿ? ಆದಿತ್ಯೇನ್ರಿ? ನಾವು ಜೀರಟಿಗೆ ಮೂರಟಿಗೆ ಸಂತೆಗೆ ಎಟ್ಟು ಹಣ್ಣುಗಳು ಸುಮ್ಮ ಮಾತಾಡಿಸ್ಕೋತ ಕಳವಲಿ ತಿಂದವ್ರು ಅದೀವಿ. ಅವನಿಗೆ ಹ್ಯಾಂಗಪ್ಪ ಬಾಳೆಹಣ್ಣು ಅನ್ನೋದು ಒಂದು ಅರ್ಧ ಮುರ್ಕೊಂಡು ತಿನ್ನೋದು, ತಗೊಳ್ಳಿ ಬಿಡ್ಲಿ, ಮೊದಲು ನಿಮ್ಮದು ಹಿಂಗಿಸ್ಕೋಬೇಕು, ಹಿಂಗಿರ್ತದೆ. ಏಯ್ ಈ ಕಣ್ಣು ನೋಡ್ರೋ, ಮನ್ಯಾಗ ಹೇಳ್ತೀರಿ ಇಲ್ಲೇ ಇವ್ರಿಗೆ ಏನಾರ ಸ್ವಲ್ಪ ಪುರಾಣಕ್ಕೆ ಹೋದಾಗ ಗದ್ದಲ ಮಾಡಿಬಿಡ್ರಿ ಅಂತ ಅಂತೀರ? ಅಂಜಿಕಿದ್ರೆ ಹಿಂಗೆ ಮಾಡಲ್ಲ ಅವರು. ನೀವು ಹತ್ತಿಗೆ ಹೋಗೋರು ಅವ್ರು ಏನು ಮಾಡ್ತಾರೋ ಚಂತ ನಿಮಗೂ ಗುರ್ತಿಲ್ಲ, ಏನು ಮಾಡೋದು? ಪ್ರಜ್ಞೆ ಇರಬೇಕು ಮಕ್ಕಳ ಮೇಲೆ ಸದಾ. ಆ ಬಳಿಕ ಯಾವ ಜಾಗನಾಗ ಎಲ್ಲಿ ಹೋದಾಗ ಹೆಂಗಿರಬೇಕು ಅನ್ನೋದು ಸಂಸ್ಕಾರ ಇರಬೇಕು. ಇರಲಿ, ಏಯ್ ಏಯ್ ಶೂಟರ್ ಹಾಕೊಂಡವನ ಈ ಕಡೆ ನೋಡು, ಇಲ್ಲಿ ನಾಳೆಗೆ ಒಂದು 8-10 ಕಲ್ಲು ಇಟ್ಕೋತೀನಿ ನಾ. ಯಾರು ಹಿಂಗೆ ಮಾಡ್ತಾರೋ ಅವ್ರ ತಲೆಯಾಗ ಒಗೆದು ಬಿಟ್ಟಿದ್ದೀನಿ, ಮತ್ತೇನದು? ಹಾಂ, ಹಣ್ಣ ಹರಿದು ಬರುತ್ತಿತ್ತು ನದಿ ಒಳಗೆ, ಹೋಗಿ ಅದನ್ನು ಕೈಗೆ ತಗೊಂಡು ಎತ್ಕೊಂಡ್ರು. ತಗೊಂಡು ಬಳಕ ತಿನ್ನಂಗಾಯಿತು, ಮನಸ್ಸಾಗ್ತದಲ್ಲ. ಅರ್ಧ ಹಣ ತಿಂದ್ರಿ ಅವರು. ತಿಂದ ಬಳಿಕ ಅವರಿಗೆ ಒಂದಿಷ್ಟು ಅರಿವಾಯಿತು. ಏನು ಅರಿವಾಯಿತು ಅಂದ್ರೆ, ಗುರುಗಳು ಅವರಿಗೆ ದೀಕ್ಷಾ ಕೊಡುವಾಗ ಹೇಳಿದ್ರಂತ, ಪುಕ್ಕಟ್ಟಿಯಾಗಿ ಯಾವುದು ಏನು ತಿನ್ನಬಾರದು, ದಾರ್ಯಾಗಿ ಬಿದ್ದ ವಸ್ತುವನ್ನು ಮುಟ್ಟಬಾರದು, ಹರಿಯುವ ಹಾವಿನ ಮುಟ್ರಿ, ಆದರೆ ಹಾದಿಯಾಗಿ ಬಿದ್ದ ಸಾಮಾನಕ್ಕೆ ಕೈ ಹಚ್ಚಬೇಡ್ರಿ, ಅದಕ್ಕೆ ಔಷಧದ ಉಳಿಲಿಕ್ಕೆ, ಇದಕ್ಕೆ ಔಷಧಿಲ್ಲ. ಸುಮ್ಮ ಚಪ್ಪಾಳೆ ಹಾಕ್ಬೇಡ್ರಿ, ಮುಟ್ಲಾರ್ದಂಗೆ ಇದ್ರೆ ಹೊಡ್ರಿ ಕೈ. ಹೋತೋತ ಏನೇನ ತಗೋತೀರಿ ನೀವು ತೊಗರಿ ಹೊಲ್ದಂದು ನನಗೆ ಗೊತ್ತದ.
ಮುಟ್ಟಬಾರ್ದು ಅದನ್ನು. ಅದಕ್ಕೆ ಜ್ಞಾನ ಆಯಿತು, ಅಯ್ಯೋ ಗುರುಗಳು ನನಗೆ ಉಪದೇಶ ಮಾಡಾಗ ಹೇಳಿದ ವಚನವನ್ನು ನಾ ಭ್ರಷ್ಟ ಆದಲ್ಲ, ಇದರ ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ನಮಾಜ ನಿಲ್ಲಿ, ಆದರೆ ಈ ಹಣ್ಣ ಎಲ್ಲಿಂದ ಬಂದೈತಿ, ಯಾವ ತೋಟದಿಂದ ಬಂದೈತಿ, ಮೊದಲು ಅದನ್ನು ಹುಡುಕ್ಬೇಕು, ಆ ತೋಟಕ್ಕೆ ಹೋಗ್ಬೇಕ, ಹಣ್ಣಿನ ಬೆಲೆ ಕೊಟ್ಟ ಬಳಕ ನಮಾಜ್ ಮಾಡ್ಬೇಕಂತ ಹೊರಟುಬಿಟ್ಟ. 2 ಕಿಲೋಮೀಟರ್ ಮೇಲೆ ನದಿ ದಂಡಿ ಮೇಲೆ ಫಲವತ್ತವಾದಂಥ ಹಣ್ಣು ಬೆಳೆದ ಸೇಬು ಹಣ್ಣಿನ ತೋಟ. ಒಳಗೆ ಹೊಕ್ಕ ಆಳ ಮಕ್ಕಳು ಗದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಅವ್ರನ್ನ ಹೋಗಿ ಕೇಳ್ತಾನೆ, ಈ ತೋಟದ ಮಾಲೀಕ ಯಾರು? ಯಾಕಪ್ಪ, ಏನು ಬೇಕಾಗಿತ್ತ? ಏನಿಲ್ಲ, ಗಾಳಿಗೆ ಹಣ್ಣು ಕಳಚಿ ನದಿಯೊಳಗೆ ಬಿದ್ದು ಹರ್ಕೊಂಡು ಬಂದಿತ್ತು, ತಿಂದಿದ್ನಿ, ಆದರೆ ಬೆಲೆ ಕೊಡಬೇಕಂತ ಬಂದೀನಿ ಅಂದತ್ತು. ಇದು ಒಂದು ಕತೆ ಕೇಳಿದ್ರೆ ನಿಮ್ಮ ಜೀವನ ಶುದ್ಧಿ ಆಗ್ತದೆ. ಅದನ್ನು ಬಿಟ್ಟರೆ ಯಾರಿಗರೇ ಆದಿತ್ತೇನ್ರಿ? ಆಗಲ್ಲ. ಯಾಕಾಗಲ್ಲ? ನಮಗೆ ಮನುಷ್ಯ ಧರ್ಮದ ಫೆಸಿಲಿಟಿ ಗೊತ್ತಿಲ್ಲ. ಆ ಬಳಿಕ ಅವರೇ ನಗಾಕತ್ರಂತ, ಅಯ್ಯೋ ಮಾರಾಯ, ನಾವ ಕೆಲಸ ಬಿಟ್ಟು ಹೋಗಾಗ ಎಷ್ಟೋ ನಮ್ಮ ಬುತ್ತಿಯರೆ ಬೇಕು ಕಟ್ಕೊಂಡು ಕಳವಲಿ ಒಯ್ತೀವು, ತಾನಾಗಿ ಹರಿದು ಬಿದ್ದದ ಹಣ್ಣ ಏನು ದೊಡ್ಡ ಮಾತು ಬಿಡೋ ಅಂತಂದ್ರು ಅವರು. ಅವ ಹೇಳ್ತಾನೆ, ಹಂಗಲ್ಲ, ಭಾಳ ಸೂಕ್ಷ್ಮದ ಕರ್ಮ, ಭಾಳ ಸೂಕ್ಷ್ಮದ ತಿನ್ನೋದು, ಸುಮ್ಮನೆ ತಿನ್ನಬಾರ್ದು, ಇರಲಿ ಹೇಳಿ ಅಂದಾಗ ಹೇಳಿದ್ರು. ಅಲ್ಲೇನು ಗುಡಿಸ್ಲದಲ್ಲ, ಅಲ್ಲಿ ಕುತ್ಕೊಂಡಾರ ಹೋಗಿ ಅಂದರು. ಅಲ್ಲಿ ಹೋದ, ಅಪ್ಗೋಳಂಗೆ ಕೂತಿದ್ದ ಹರ್ಷಿನ ಮೇಲೆ ತೋಟದ ಮಾಲೀಕ್. ಹೋಗವರಿಗೆ ಆಲೇಕುಮ್ ಸಲಾಮ್ ಅಂದ. ಅವರು ಆಲೇಕುಮ್ ಸಲಾಮ್ ಅಂದರು. ಯಾರಪ್ಪ ನೀ? ನಾ ಹಿಂಗ್ರಿ. ಯಾಕೆ? ನಿಮ್ಮ ತೋಟದಾಗಿಂದ ಹಣ್ಣು ಬಿದ್ದಿತ್ರಿ, ನೀರಾಗ ಹರ್ಕೊಂತ ಬಂತು, ನಾನು ನಮಾಜಕ್ಕೆ ಬಂದಿದ್ದೆ ಸ್ನಾನ ಮಾಡಲಿಕ್ಕೆ, ತಗೊಂಡು ತಿಂದಿನ್ರಿ, ಅದಕ್ಕೆ ಆ ಹಣ್ಣಿನ ಕೆಮ್ಮತ್ತ ಬೆಲೆ ಕೊಡಬೇಕಂತ ಬಂದಿನ್ರಿ, ಹೇಳಿ ಮಾಲೀಕ್ರಿ ಅಂದ. ಅವ ತಿಳ್ಕೊಂಡ, ಇವ ಮನುಷ್ಯ ಅಲ್ಲ, ಸಾಕ್ಷಾತ್ ದೇವ್ರದ, ತಾನಾಗಿನೇ ಮನೆಗೆ ಬಂದಾನಂದ್ರೆ ಇವನು ಬಿಡಬಾರ್ದಂದ ಮನುಷ್ಯನಾಗ. ಪರವಾಗಿಲ್ಲಪ್ಪ, ಹಣ್ಣಿನ ಬೆಲೆ ಕೊಡ್ತೀಯೇನ? ಹ್ಞೂ ರೀ. ತಾಯಿ ಇಲ್ಲ ಹಣ್ಣಂದ. ಕೈಯಾಗ ಅರ್ಧ ಇತ್ತು ಕೊಟ್ಬಿಟ್ರು. ಸೇಬು ಹಣ್ಣಿನ ಮಧ್ಯದಲ್ಲಿ ಕಪ್ಪು ಬೀಜ ಇರ್ತಾವೆ, ಅದನ್ನು ಉಗುರ್ಲಿ ಕವ್ರ್ಕೊಂಡು ಅವನ ಕೈಯಾಗ ಕೊಡ್ತಾನೆ ಅಬುಸ್ತಿಲ್ಲ ಸಾಬ್ರ ಕೈಯಾಗ. ಇದನ್ನು ತಗೋ, ಅಲ್ಲೇ ಹಳ್ಳದ ದಂಡಿಗೆ ಇದನ್ನು ನನ್ನ ಜಮೀನ್ದೊಳಗೆ ಹೋಗಳು, ಅದನ್ನು ನಾಟಿಸು, ಯಾವಾಗ ಅದು ಬೆಳೆದು ಹಣ್ಣು ಕೊಡ್ತದಲ್ಲ ಅವಾಗ ನನ್ನ ಕಿಮ್ಮತ್ತು ಮುಡ್ತದಂದ.
ಸಾಧ್ಯ ಏನ್ರಿ? ಮಾಡಿದ್ದು ಕರ್ಮ ತೊಳ್ಕೋಬೇಕಾಯ್ತಂದ್ರೆ ಮಾಡಲೇಬೇಕು. ಅದು ಕೈ ಬಿಟ್ಟು ಹೋಗಲ್ಲ. ಆ ಕರ್ಮದ ಪ್ರಾಯಶ್ಚಿತ್ತ ಮಾಡಿಕೊಂಡ್ರೆ ಈ ಕೈಗಳು ಹೊಲಸು ಹೋಗ್ತದೆ. ನೀವು ಬೇಕಾದ ಏನಾರ ಹಸ್ಕೊಂಡು ತೊಳ್ಕೊಂಡ್ರೆ ಹೋಗೋದಿಲ್ಲ. ತೊಗಲಿನ ಹೊಲಸು ಹೋಗ್ತದೆ, ಕರ್ಮದ ಹೊಲಸು ಹೋಗಲ್ಲ. ಆಯ್ತ್ರಿ, ಬುದ್ಧಿ ಅಂದ, ಬೀಜ ನಾಟಿಸ್ದ, ಬೆಳೆಸ್ದ, ಗಿಡ ಸಣ್ಣ ಸಣ್ಣ ಕಾಯಿ ಕೊಡಕ್ಕೆ ಬಂದಾಗ ಮಾಲೀಕನಿಗೆ ಚಿಂತೆ ಆಯ್ತು, ಬಿಟ್ಟು ಹೋಗ್ತಾನಲ್ಲ ಇಂಥ ಪುಣ್ಯಾತ್ಮ. ಹಣ್ಣು ಹರಿದ, ಒಯ್ದವ್ರ ಮುಂದೆ ಹಿಡಿದ, ತಕ್ಕೊಳ್ಳಿ ಮಾಲೀಕರೇ, ನೀವು ಹೇಳ್ದಂಗೆ 10-12 ವರ್ಷ ಆಯ್ತು ರೀ ಇದನ್ನು ಬೆಳೆಸ್ಲಿಕ್ಕೆ. ಇದನ್ನು ಒಂದು ತಪಸ್ಸು. ಕೊಟ್ರೆ ಅವ ಕೈಯಾಗ ತಗೊಂಡ, ಪರವಾಗಿಲ್ಲಪ್ಪ ಇದು ಕೊಟ್ಟದ್ದು ನಿಜ ಆಯಿತು, ಅರ್ಧ ಹಣ ತಿಂದದ್ದಾಯ್ತು, ಇನ್ನೂ ಅರ್ಧ ಹಣ್ಣು ತಿಲ್ಲರೆ ಹಾಳು ಮಾಡೋದಿಲ್ಲ, ಅದು ಅರ್ಧ ಕೊಡ್ಬೇಕಂದ್ರು. ಹೇಳಿ ಅಂದ, ಅದನ್ನು ಕೊಡ್ತೀನಿ ಹೇಳಿ. ಅವ ಹೇಳ್ದ, ಏನಿಲ್ಲ, ನನಗೊಬ್ಬಕ್ಕೆ ಮಗಳದಳ ಮನ್ಯಾಗ, ಆಕಿನ ಲಗ್ನ ಆದಂದ್ರೆ ಹಣ್ಣಿನ ಕಿಮ್ಮತ್ತು ಮೂಡ್ತು. ಗುರುಗಳು ದೀಕ್ಷೆ ಕೂಡ ಹೇಳಿದ್ರಂತ, ನೀ ಗೃಹಸ್ಥನ ಆಗು. ನೆನಪಿಗೆ ಬತ್ತು, ಪರವಾಗಿಲ್ಲ ಆಗ್ತೀನಿ ನೋಡಪ್ಪ, ಈಗ ಹೇಳ್ತೀನಿ ನಾ ಕೊಡೋಕ್ಕಿಂತ ಮುಂಚಿತ. ಏನಂದರೆ, ನನ್ನ ಮಗಳು ಎಲ್ಲ ಹೆಣ್ಮಕ್ಳಂಗಿಲ್ಲ, ಕಣ್ಣಿನಿಂದ ಕುರುಡದಾಳ, ನಾಲ್ಗಿದಿಂದ ಮೂಕದಾಳ, ಕಿವಿಯಿಂದ ಕಿವುಡದಾಳ, ಕೈಗಳಿಂದ ಮಂಡದಾಳ, ಕಾಲುಗಳು ಕೂಡ ಆಕಿಗಿಲ್ಲ. ಇಂಥ ಮಗಳನ್ನೇ ಮದುವೆ ಆಗ್ಬೇಕು. ಅವ್ರು ಹೇಳ್ತಾರೆ, ಹಣ್ಣಿನ ಋಣ ತೀರಿಸ್ಬೇಕಾಗಿತ್ತಂದ್ರೆ ಎಂಥ ಹೆಣ್ಣಿದ್ರೂ ಆಗುತ್ತೀನಿ ಅಂದ. ಒಪ್ಪಿದ. ಲಗ್ನ ಏರ್ಪಾಡಾಯಿತು. ಇಸ್ಲಾಂ ಧರ್ಮದಲ್ಲಿ ಮದುಮಗ ದೈವ, ತಾಯಿ ತಂದೆ, ಗುರು ಸಾಕ್ಷಿಯಾಗಿ ಕುರಾನ್ ಸಾಕ್ಷಿಯಾಗಿ ಇರ್ತಾನ್ರಿ. ಹೆಣ್ಮಗಳು ಮದುಮಗಳು ಒಳಗಿರ್ತಿರ್ತಾಳೆ. ಹೌದಿಲ್ಲ ಇಸ್ಮಾಯಿಲ್? ಲಗ್ನ ಆತು, ಅಕ್ಷತ ಆತು. ಕುರಾನಕ್ಕೆ ಪ್ರಮಾಣ, ಗುರುವಿನ ಪಾದಕ್ಕೆ ಪ್ರಮಾಣ, ದೈವ ಸಾಕ್ಷಿಯಾಗಿ ಈಕೆಯ ಕೊರಳಿಗೆ ಕಟ್ಟಿದ ಮಾಂಗಲ್ಯದ ಕೈ ಇದು ಮತ್ತೊಂದು ಕಡೆ ನಾ ಎಲ್ಲಿ ಬಳಸಲ್ಲ, ಸರ್ವೆಲ್ಲ ಈಕಿನಲ್ಲಿ ಕಾಣ್ತೀನಿ ಅಂತ ಪ್ರತಿಜ್ಞೆ ಮಾಡ್ದ. ನೀವಂತರ ಲಗ್ನ ಆಗ್ತೀರಿ, ನಿಮ್ಮ ಲಗ್ನ ನೋಡ್ಬೇಕ್ರಿ, ಅಯ್ಯೋ ಸುಡುಗಿ. ಲಗ್ನ ಅಂದ್ರೆ ಅದು ಒಂದು ಪ್ರತಿಜ್ಞೆ ಅದ ರೀ, ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು ಅದು. ಹೆಂಡತಿ ಗಂಡ ಅಂದ್ರೆ ಏನ್, ಅವರಿವರ ಮಧ್ಯದ ಸಂಗಮ ಅಂದ್ರೆ ಏನ್, ಹೆಂಡತಿ ನಮ್ಮ ಜೀವನಕ್ಕೆ ಎಷ್ಟು ಆಕಿ ಸುಂದರ ಅದಳ, ಪ್ರಬಲ ಅದ ಅನ್ನೋದು ನಮ್ಗೆ ಯಾರಿಗೆ ಗಮನ ಇಲ್ಲ. ನಾವು ಬರೇ ಹೆಂಡತಿನ ಅಂಗ ಸುಖದ ಸುಖಕ್ಕಾಗಿ ಅಷ್ಟೇ ಬಳಸ್ತೀವಿ ವಿನಃ ಆಕಿನಲ್ಲಿರತಕ್ಕಂಥ ಸೌಂದರ್ಯ.
ಆಕಿ ಇಹ ಪರ ಎರಡಕ್ಕೂ ದಾರಿ ದೀಪದಳೆ ಹೆಣ್ಮಗಳು. ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂಥೇಳಿ ನಮಗೆ ಮಧ್ಯದಲ್ಲಿ ಸುಖ ಸಿಕ್ಕಿಲ್ಲ. ಶರೀಫರು ಅದಕ್ಕೆ ಹೇಳಿದ್ರು, ಮೋಹದ ಹೆಂಡತಿ ಸತ್ತ ಬಳಿಕ ಮಾವನ ಮನೆ ಹಂಗೆ ಆತಕ್ಕ. ಬಾಯಿ ನಾರದ ಮೇಲೆ ಏಕಾಂತ್ಯಾಕ ಹೆಂಡತಿ ಅಯ್ಯೋ ನಿನ್ನ ಮುಖ ಬಾಯಿ ತೆಗಿ ನನ್ನ ಮೇಲಿಂದ ಅಂತಂದ್ರೆ ಅಂದ ಆಕಿನ ಸಂಬಂಧ ಕೆಡಿಸ್ಕೋಬೇಕಂತ ಹೇಳ್ತಾರೆ. ಎಷ್ಟು ಪ್ರಮಾಣಬದ್ಧ ಮಾತದವ್ರಿ. ಹಿಂಗಂದ್ರು ನಾವು ನಮ್ಮಲ್ಲೇನಿಲ್ಲ. ಇರ್ಲಿ, ಏನು ಹೇಳಕತ್ತಿದ್ದಪ್ಪ? ಅಕ್ಷತಾರೋಹಣಾತ್. ನಾವು ಹಿಂದೂಗಳೆಲ್ಲ ನಮ್ಮ ಮನೆ ದೇವರ, ಒಳಗಿನ ದೇವರ, ಹೊರಗಿನ ದೇವರ ಎಲ್ಲ ತಿರುಗಾಡಿ ಬಂದು ನಮ್ಮವರು ಗಂಡ ಹೆಂಡತಿ ಮಾಡ್ತಾರೆ. ಏಯ್ ಬಂದ್ ಮಾಡೋ. ಇಸ್ಲಾಂ ಧರ್ಮದಲ್ಲಿ ಅಂದೇ ಸುಹಾಗ ರಾತ್ರಿ, ಹೌದಲ್ಲಪ್ಪ? ಅಂದೇ ಪ್ರೀತಿ ರಾತ್ರಿ. ಒಂದು ಜೀವವನ್ನು ಒಂದರಲ್ಲಿ ಸೇರ್ಪಡೆಯಾಗತಕ್ಕಂಥದ್ದು ಅವಿನಾಭಾವ ಸಂಬಂಧ. ಭ್ರಮರ ಮತ್ತು ಕಮಲಂಗೆ ಎಷ್ಟು ಸಂಬಂಧವೋ, ಚಕೋರ ಚಂದ್ರಮನಿಗೆ ಎಷ್ಟು ಸಂಬಂಧವೋ, ಹಾಗೂ ಒಂದು ಹೆಣ್ಣು ಗಂಡು ಕೂಡುವ ರಾತ್ರಿ ಅಂದರೆ ಅದು ಸ್ವರ್ಗ ಸುಖ. ಏನ್ ಸುಖ! ಆ ಬಳಿಕ ಪ್ರಸಾದ ಆತು. ಆಕೆ ಮಲ್ಕೊಂಡು ಕೋಣೆ ದಾಸಿ, ದೊಡ್ಡ ಶ್ರೀಮಂತರಿದ್ದರಿ ಅವರು ಪಾಪ. ದಾಸಿನ ಇವ್ರ ಕೈ ಹಿಡ್ಕೊಂಡು ತಂಗಿ ಒಯ್ದವ್ರ ಹೆಂಡತಿ ಮನೆಗೆ ಬಿಡು. ಶಯನ ಮಂದಿರ ಅಂತ ಕರೀತಾರೆ ಅದಕ್ಕೆ ಸಂಸ್ಕೃತದೊಳಗೆ. ಶಯನ ಅಂದ್ರೆ ಮಲಗು ಕೋಣೆ, ವಿಶ್ರಾಂತಿ ಕೋಣೆ. ಈಗ ನಿಮ್ಮ ಬೆಡ್ರೂಮ್, ಈಗ ನಿಮ್ಮ ಭಾಷೆದಾಗ ಬೆಡ್ರೂಮ್, ನಮ್ಮ ಶುದ್ಧ ಕನ್ನಡದಾಗ ಮನಗುವ ಕೋಣೆ. ಏನಿಲ್ಲ, ಇಂಗ್ಲೀಷ್ ಭಾಳ ಐತಲ್ಲ, ಇರಲಿ ಇಂಗ್ಲೀಷ್ ಏನು ಮಾಡ. ಇಲ್ಲಿ ನಮ್ಮ ಮಲ್ಕರಿ ಮುತ್ಯಾಗ ಬಹುತೇಕ ಪರಿಚಯ ಇರ್ಬೋದು. ನನ್ನವರೆಗೆ ಇದ್ರೆ ಅವನು ಡೊಳಾರ್ದವ ಒಬ್ಬ ಮುದುಕೆ ಅಂತೇಳಿ ಅವನ ಹೆಂಡತಿ ಇಲ್ಲೇ ಮೂರ್ಟಿಗೆ ಇಕ್ಕಿ ತೀರ್ಕೊಂಡವ. ಅಲ್ಲಿ ನಾನು 2005ರಲ್ಲಿ ಪುರಾಣಕ್ಕಿದ್ದೆ ಮಳೆಮಲ್ಲೇಶನ ಮಠದಲ್ಲಿ. ಅವ ಸ್ವಲ್ಪ ಕಾಮಿಡಿ ಇದ್ರಿ ಅವ. ಸಿಂದಗಿ ಸಂತಿಗೆ ಹೋಗಿದಂತ್ರಿ. ಸಂತಿ ಮಾಡ್ಕೊಂಡು ಬರಾಗ ಒಬ್ಬ ಹೆಣ್ಮಗಳು ಬಾಗ್ಲಾಗ ಅದು ಈಗ ಹೇಳ್ದಲ್ಲ, ಅದು ಹಾಕೊಂಡು ಕೂತಿಳಂತ. ಅದೇನ್ರಿಪ್ಪ ನೈಟಿ. ಅವನಿಗೊಂಥರ ಸಂತೋಷ ಅನಿಸ್ತದ, ಭಾಳ ಚಲೋದಲ್ಲಪ್ಪ ಇದಂತೇಳಿ ಆ ಉಟ್ಕೊಂಡಕ್ಕಿಗೆ ಕೇಳದತ್ತ, ಯವ್ವ ಇವು ಎಟ್ಟಕ್ಕೊಂದು ಸಿಗುತ್ತಾವ ಅಂತೇಳಿ.
ಆಕೆ ಪಾಪ ಹೆಣ್ಮಗಳು ನಾಚಿದ್ಲು, ಗಂಡಸ್ ಕೇಳ್ತಂದ್ರೆ ಏನು ಮಾಡ್ಬೇಕು? ಅವಾಗ ಆಕೆ ಕೇಳದಂತೆ, ಯಪ್ಪ ಇದು ಯಾರಿಗೆ, ನಿಮ್ಮ ಮನೆಯನ್ನವ್ರಿಗೆ ಯಾರಿಗೆ ತಗೊಳವದಿ ಅಂತ ಕೇಳಿದಾಗ, ಇಲ್ಲವ ತೊಗರಿಗೆ ಎಣ್ಣೆ ಹೊಡ್ಯಾಕೆ ಬಹಳ ಅಡಚಣೆ ಬರ್ಲಿಕ್ಕತ್ತ ದೋತ್ರ ಉಟ್ಕೊಂಡು ಇದು ನಮ್ಮ ಹಾಕಿಬಿಟ್ಟಂದ್ರೆ ಮುಗೀತಲ್ಲ. ಅವ ಎಲ್ಲ ಒಳಗಿನ ಗುಪ್ತ ಮಾತು ಸಹಿತ ಹೇಳಿದ್ರೆ ಅವ ನನಗೆ ಏನು ಮಾಡೋದು, ಹಿಂಗೆ ಹಿಂಗೆ ಇರ್ತಿರ್ತದ. ಅದಕ್ಕೆ ಹೇಳೋ ತಾತ್ಪರ್ಯ ಇಷ್ಟೇ ಅದ, ಯಾವ ಡ್ರೆಸ್ಗಳು ಯಾರು ಹಾಕೋಬೇಕು, ಹೆಂಗೆ ಹಾಕೋಬೇಕು, ಯಾವಾಗ ಹಾಕೋಬೇಕು ಅನ್ನೋದರ ಸೀಮಿ ಒಡೆದು ಹೋಗ್ಯದ. ಏನು ಮಾಡೋದು? ಹುಡುಗರು ಮೊಳಕಾಲ ಮೇಲೆ ಪ್ಯಾಂಟ್ ಉಟ್ಕೋತಾರೆ ಈಗ. ಆ ಬಳಿಕ ಹೊಂಕಳತನ ಇರ್ಬೇಕ್ರಿ ಪ್ಯಾಂಟ, ಹಂಗದವನಪ್ಪ ಗವ. ಈಗ ಹಿಂಗೆ ಬಗ್ಗಿದ್ರಂದ್ರೆ ಮುಕುಳಿ ಎಲ್ಲ ಕಾಣಿಸ್ತದೆ. ಜಾತ್ರೆಗೆ ಅದು ಊಟಕ್ಕೆ ನೀಡ್ಲಿಕ್ಕೆ ಬರ್ತಿರ್ತಾವೆ ಬಗ್ಗೆ ಬಗ್ಗೆ ಎಲ್ಲ, ಅವ್ರ ಮುಕುಳಿನೇ ನೋಡ್ಬೇಕ್ರಿ, ನಾವು ಉಣ್ಬೇಕಾ ಮುಕುಳಿ ನೋಡ್ಬೇಕು ಹೇಳಿ. ಅಂದರೆ ಈ ಶರೀರಕ್ಕೆ ಎಷ್ಟು ಮರ್ಯಾದೆ ಪರಮಾತ್ಮ ಮಾಡ್ಯಾನ, ಅದರ ಬಗ್ಗೆ ಸೌಂದರ್ಯ ಹೊರಗಿರಬಾರದು, ಒಳಗಿರಬೇಕು ಸೌಂದರ್ಯ. ಹಣ್ಣಿನ ರುಚಿ ಒಳಗದ, ಹೊರಗಿಲ್ಲ. ಅಬುಸಲ ಸಾಹೇಬರು ಕೋಣೆಗೆ ಹೋದರು, ಮನ್ಕೊಳ್ಳು ಕೋಣೆಗೆ. ಆಕಿ ದಾಸಿ ಕೈ ಬಿಟ್ಟಳು, ಇದ ನೋಡಿಯಪ್ಪ ಒಳಗೆ ನಿಮ್ಮವ್ರು ಯಾದಾರ ಹೋಗ್ರಿ ಅಂಥೇಳಿ. ಇವ ಹಗುರ ಎರಡೂ ಕದ ತೆರೆದ. ಕದ ಅಂದ್ರೆ ಗೊತ್ತಾಗತ್ತದಿಲ್ಲ? ಹ್ಞೂ, ನಾ ಮಹಾರಾಷ್ಟ್ರದವ, ನನಗೊಮ್ಮೆ ಕನ್ಫ್ಯೂಸ್ ಐತ್ರಿ ಕದ ಅಂದ ಕೂಡಲೇ. ನಾನು ಮುದ್ದೇಬಿಹಾಳ ತಾಲೂಕು ಎರ್ಜರಿಗೆ ಹಾಡ್ಲಿಕ್ಕೆ ಹೋಗಿದ್ದೆ. ಅಲ್ಲಿ ಹಾಡೆಲ್ಲ ಹಾಡಿದೇವ್ರಿ. ಮುಂಜಾನೆ ಒಬ್ಬ ಗೃಹಸ್ಥ, ಯಪ್ಪ ಭಾಳ ಚೆನ್ನಾಗಿ ಹಾಡಿದ್ರೆ ಅಜ್ಜವ್ರ, ನಮ್ಮ ಮನ್ಯಾಗ ಒಂದಿಷ್ಟು ಪಾದ ಹಾಕಿ ಹೋಗ್ರಿ ಅಂತ ಕೇಳ್ಕೊಂಡ. ನಾವು ಯಾರ ಮನೆ ಪಾದ ಇಟ್ಟು ಉದ್ಧಾರ ಮಾಡ್ಯಾರ, ನಾವು ಮೊದಲೇ ಇಟ್ಟನ ಇದಕ್ಕೆ ಪಾದ. ನೀನೊಲಿದ ಪಾದವ ನಿಟ್ಟ ನೆಲವೇ ಸುಕ್ಷೇತ್ರವಾಯಿತು. ಮೈಲಾರಲಿಂಗ ಬಸವಲಿಂಗ ಶರಣರ ವಚನ ಹೇಳ್ತದೆ. ಆಯ್ತಪ್ಪ, ನಮಗೊಂದು ತಿಪ್ಪಲ್ರಿ, ಬೆಳತನ ಹಾಡಿದೀವಿ, ಹೊಟ್ಟೆ ಖಾಲಿ ಆಗ್ಯದ, ಮನೆಗೆ ಸುಮ್ಮನೆ ಹಂಗೆ ಹೋಯ್ತಾನೆ, ಒಂದು ಕಪ್ ಚಾರೆ ಹಾಲರೆ ಸುಸಲಾರೆ ಕೊಡ್ತಾನಂತ ಹ್ಞೂ ಅಂದೀವಿ ನಾವು. ಹಾಡದ ಹೊಟ್ಟಿ ಹಾಡದ ಹೊಟ್ಟಿ ಎರಡು ಒಂದೇ ಇತ್ತು. ಹಾಡ್ದವ್ರಿಗೆ ಗೊತ್ತ, ಹಾಡ್ದವನಿಗೆ ಗೊತ್ತ, ಇವನಿಗೇನು ಗೊತ್ತ ಸಿದ್ದಪ್ಪಗ ಸುಮ್ ಕೂತ ನಾವು. ಹಾಗಾಗಿ ಕರ್ಕೊಂಡೋದ್ರು, ಹರ್ಷಿನ ಮೇಲೆ ಕೂಡಿಸಿದ್ರು. ಅವ್ನು ನಮ್ಮ ಡೋಳ ಬಡಿಯವ ಅಂದ, ಅಪ್ಪವರು ಜಳಕ ಮಾಡ್ರದ ನೀನು ತೊಗೊಳಂಗಿಲ್ರಿ ಯಪ್ಪ, ನೀರನ್ನು ಕಾಯ್ದವಲ್ಲ ಮಾಡಲಿ ಅವರು ಅಂತ. ಹಂಗಾರೆ ಕೇಳ್ರಿ ಮಾಡ್ತಾರಿಲ್ಲ ಅಂತ ಕಳಿಸ್ಕೊಟ್ಟ. ಬಂದ ಅವ ನನ್ನ ಕರ್ಕೊಂಡೋದ, ಯಪ್ಪ ನೀವು ಒಳಗೆ ಹೊಯ್ಕೋತೀರಿ ಏನು ಹೊರಗೆ ಹೊಯ್ಕೋತೀರಿ ಅಂದ.
ಹೆಂಗೆ ಮಾಡೋದು? ಬೆಳಗ್ಗೆ ಬೆಳಗ್ಗೆ ಮುಂಜಾನೆ ಸೂರ್ಯ ಹಿಂಗೆ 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 ಬರ್ತಿದ್ದ ಹೊರಗೆ ಮನ್ಯಾಗ ಕೂಡಿಸ್ಕೊಂಡು ನಮಸ್ಕಾರ ಮಾಡಿ ಹೊಯ್ಕೋತಂದಲ್ಲಪ್ಪ, ಏನಿದ್ರ ಅರ್ಥನೇ ಆಗಲಿಲ್ಲ. ಆ ಬಳಿಕ ಇಲ್ಲಿ ನಗಾಕತ್ತೇವಲ್ಲಿ ಹುಡುಗರು ಹಿಂಗೆ ಇಂಥ ಹುಡುಗಿದ್ದ ಪುಟ್ಯ, ನಾವನಿಗೆ ಏನು ಸಮಜಿಸಿದೆ, ಎಲ್ಲರೇ ಹೋಗ್ಕೊಂಡ್ರ ಅಂತ ಹೇಳಪ್ಪ ಅಂದೆ. ಆ ಹುಡುಗನ ಕರೆದೆ, ಪುಟ್ಯ ನಿಮ್ಮ ಪಪ್ಪ ಹಿಂಗಂತಾನಲ್ಲೋ, ಎಲ್ಲಿ ಹೊಯ್ಕೋಬೇಕು ಅಂದೆನ. ಆ ಹುಡುಗ ಹೇಳ್ದ, ತಾತ ಮನ್ಯಾಗ ಬಸಲಾಗ ನಮ್ಮ ಮನೆ ಮಂದೆಲ್ಲ ಹೊಯ್ಕೋತಾರ, ಅದಕ್ಕೆ ನಿನಗೆ ನಡೀತದಿಲ್ಲ ಅಂತ ನಮ್ಮ ಪಪ್ಪ ಕೇಳ್ಯಾನಂದ. ನಾವು ಜಳಕ ಮಾಡೋದಕ್ಕೆ ಹೊಯ್ಕೊಳ್ಳೋದು ಅಂತ. ಶಬ್ದಜ್ಞಾನ ಬೇಕಲ್ಲ, ಇದಕ್ಕೆ ಜಗಳ ಆಗ್ತಿರ್ತಾವ್ರಿ. ಬೇಗಳ ಅಂದ್ರೆ ಏನಿದ್ರ ಅರ್ಥ? ಭಾಳ ಮಂದಿ ಗೊತ್ತಿಲ್ರಿ ಬೇಗಳಂದ್ರೆ ಏನು. ಇದ್ದಕ್ಕಿದ್ದಂಗೆ ಅನ್ನೋದಕ್ಕೆ ಬೇಗಳಂತಾರ. ಕುಡ್ಡಿದ್ದಿ ಅಂದ್ರೆ ಸಿಟ್ಟು ಬರ್ತಲ್ರಿ ಅವನಿಗೆ. ಇಲ್ಲ ಅದಾನ ಇಲ್ಲವ, ಏಯ್ ಸುಮ್ಕೊಂಡ್ರು ಸುಮ್ಕೊಂಡ್ರಿ. ಆ ಬಳಿಕ ಆತಪ್ಪ ನಾ ಒಳಗೆ ಹೊಯ್ಕೋತೀನಿ ಅಂದೆ. ಬಸ್ಲಾಗ ಹೋಗಿದ್ದೇವ್ರಿ, ಹಲ್ ತಿಕ್ಕೋತ್ ನಿಂತೇವು, ಹಂಡ್ರ ಬೇಟ ಬರೇ ಮೇಲೆ ನಿಂತಿದ್ದೆವು. ಆ ಹೆಣ್ಮಗಳೇನಂದಳು, ಏ ತಮ್ಮ ಕದ ಮುಚ್ಚಿದಿಲ್ಲ ಅಂತಂದ್ಲೆ. ಕದ ಅಂದ್ರೆ ನನಗೆ ಗೊತ್ತಿಲ್ಲ, ನಾವು ಮಹಾರಾಷ್ಟ್ರದವರು. ಕದ ಅಂದ ಕೂಡಲೇ ನಂದ ಮೈಯಲ್ಲಿ ತೆರೆದಂತ ನಾನು ನೋಡಕತ್ತೀನಿ. ಬಾಗಿಲಿಗೆ ಅಂತಾಳ್ರಿ ಅಮ್ಮ, ಬಾಗಿಲು ಪಡಕ್ ಮುಚ್ಚೋದಕ್ಕೆ ಕದ ಎದಕ್ಕಂದಪ್ಪ ಇದು? ಅಬ್ಬುಸ್ವಾಲಿಯನ ಧರ್ಮಪತ್ನಿಯಾಗಿರತಕ್ಕಂಥ ಆಶಾಬಿ ಇರುವ ಮಂಚದ ಕೋಣೆಯನ್ನ ಬಾಗಿಲ ಹಗೂರ ಒತ್ತಿದ, ಅರ್ಧ ಬಾಗಿಲು ತೆರೆದ, ಒಳಗೆ ನೋಡ್ಬೇಕ್ರಿ, ಸುವಾಸನೆ ಮೂಗಿಗೆ ಬಂದು ತಟ್ಟಿತ್ತು. ಹಬ್ಬ ಅದನ್ನು ಬಿಡಬಾರ್ದು, ಅಷ್ಟು ಚಲೋ ವಾಸ. ಹೆಂಗೆ ನೋಡ್ದ ಆ ಮಂಚದ ಬಂಗಾರ ಮಂಚ, ಅದರ ಸುತ್ತೆಲ್ಲ ಹೂವಿನ ತರಿಳು ತೋರಣ, ಅದರ ಮೇಲೆ ಕೊತ್ತನಿ ಹಾಸಿಗೆ, ಮಧ್ಯದಲ್ಲಿ ಕೂತ್ಕೊಂಡಿದ್ದಾಳೆ, ನಾಲ್ಕು ಮೂಲಿಗೆ ನಾಲ್ಕು ದೀಪ. ಮುಂದೆ ನಾ ಹೆಂಗೆ ಅಮೋಘ ಸಿದ್ಧನ ಪುರಾಣ ಇಟ್ಕೊಂಡು ಕೂತೀನಿ, ಹಿಂಗೆ ಇಸ್ಲಾಂ ಧರ್ಮದ ಗ್ರಂಥವಾಗಿರತಕ್ಕಂಥ ಕುರಾನ ಮುಂದಿಟ್ಕೊಂಡು ನಗೆ ಬೀರುತ್ತಾ, ಮುಗುಳ್ನಗೆ ಬೀರುತ್ತಾ, ಆ ಪರಮಾತ್ಮ ಅಲ್ಲಾನ ಸ್ಮರಣೆ ಮಾಡುತ್ತಾ, ಗಂಡನ ಸ್ವಾಗತ ಬಯಸ್ತಾ ಕೂತ್ಕೊಂಡಿದ್ದಳು ಸರ್ವಾಂಗ ಸುಂದರಿ. ಮಾವು ಹೇಳ್ದಂಗಿದ್ದಿತ್ತಿಲ್ರಿ ಆಕಿ. ಏನು ಇಂದ್ರನ ಹೆಂಡತಿ ಶಚಿಯೋ, ಬ್ರಹ್ಮನ ಹೆಂಡತಿ ಸರಸ್ವತಿಯೋ, ಯಜ್ಞವಾಲಿಕ್ಯನ ಮುದ್ದು ಮಾನನಿಯಾದ ವಿದ್ಯಾಶಾರದೆ ದೇವಿ ಮೈತ್ರೇಳು ಅಂತ ಒಬ್ಬಾಕಿ ಬರ್ತಾಳೆ. ಆಕಿನಂಗ ಅದಾಳಲ್ಲ, ಒಂದು ಹಣ್ಣಿಗಾಗಿ 12 ವರ್ಷ ಇವನ ಮನೆಯಾಗ ದುಡ್ಕೊಂಡೆವು. ನನ್ನ ಹೆಂಡತಿಗೆ ಕಣ್ಣಿಲ್ಲ ಕುರುಡಂತಂದಾನ, ನಾಲ್ಗಿಲ್ಲಂತಂದಾನ, ಕಿವಿ ಇಲ್ಲಂದಾನ, ಕೈ ಇಲ್ಲಂದಾನ, ಕಾಲಿಲ್ಲಂದಾನ. ಆಕಿನ ಬದಲಾಗಿ ನನಗೆ ಸುಖ ಭೋಗಿಸ್ಲಿಕ್ಕಿಂತ ಹೆಣ್ಣು ತಂದು ಕೊಟ್ಟಾನಲ್ಲ, ಈಕೆ ನಾನು ಹೆಂಡತಿ ಅಲ್ಲ ಅಂತ ನಿರ್ಧಾರ ಮಾಡೋದು. ಮತ್ತೇನದು? ನಿನ್ನೆ ಹೇಳಿದ್ನಿಲ್ಲ ಯೋಗದೊಳಗೆ ಪರಧನ ಪರಸ್ತ್ರೀ, ಇವೆರಡೂ ಜೀವನಕ್ಕೆ ಡೇಂಜರ್ ರೀ. ಮೈಗೆ ಹತ್ತಿದ ಬೆಂಕಿ ಆರಿಸ್ಕೊಳಕ್ ಬರ್ತದ, ಹುತ್ತಿನಾಗ ಹಾಕಿದ ಕೈ ಹಾವಿನಿಂದ ತಪ್ಪಿಸ್ಕೊಳ್ಳಕ್ ಬರ್ತದ. ಪರಧನ ಪರಸ್ತ್ರೀಗೆ ಹೋಯ್ತ ಮನಸ್ಸ ಅಂದ್ರ ಅವನು ಸಂಹಾರ ಆಗ್ಲಾರ್ದ ಬಿಡುವುದೇ ಇಲ್ಲ. ನೋಡ್ದವ ಆಯ್ಕೆ ನನ್ನ ಹೆಂಡತಿ ಅಲ್ಲ, ಮುಟ್ಬಾರ್ದಂತ ತೆರೆದ ಬಾಗಿಲು ಮುಚ್ಚದ. ಬೆಳತನಕ ಬಾಗಿಲು ಮುಂದೆ ಕೂತ. ಸೂರ್ಯ ಬೆಳಕು ಮೂಡಿತ್ತು, ಬೆಳಗು ಚುಕ್ಕೆ ಮೂಡಿತ್ತು, ಬೆಳಕು ಹರಿತಾ ಇತ್ತು, ಸೂರ್ಯನ ಕೆಂಪು ಕಿರಣ ಬೀರಿತ್ತು, ಚೆಲ್ಲಿತ್ತು. ಆಕೆ ಮನೆ ಕೆಲಸ ಮಾಡ ದಾಸಿ ಬಂದು ಕಸ ಗುಡಿಸ್ಕೊತ ಬಂದ್ಲು. ಇವ ಚಪಗಲ ಕೂತಿದ್ದ. ನೋಡಿ ಆಶ್ಚರ್ಯ ಆದ್ಲು. ಅಯ್ಯಯ್ಯೋ, ನಾವು ಬಂದು ಬಾಗ್ಲಾ ತೆರಿ ತನಕ ತೆರಿಬಾರ್ದು, ಅಂಥ ರಾತ್ರಿ ಅಂಥ ಸುಖ ಅನುಭೋಗಿಸದು ಬಿಟ್ಟು ಬಾಗಿಲು ತೆರೆದು ಹೊರ ಮುಚ್ಚಿ ಬೋಗ್ ಮುಂದೆ ಕೂತಾನಂದ್ರೆ ಇವ ಗಂಡಸಲ್ಲ, ಪುರುಷತ್ವ ಏನೋ ಇಲ್ಲ. ಅಂದಕಿನ ಕೈಯಾಗಿನ ಕಸಬಾರಿಗೆ ಹೋಗೋದು ಯಜಮಾನ್ ಕಡೆ ಹೊಡ್ಕೋತ ಬಂದು ಯಜಮಾನ್ರಿ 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 ಅಂತ ಕೂಗಿದ್ಲು. ಎದ್ದು ಕೂತ, ಯಾಕ ದಾಸಿ ಅಂದ, ಎಂಥವನ ಅಳಿಯನ್ನು ಮಾಡ್ಕೊಂಡ್ರಿ? ಬಂಗಾರ ಪುತ್ತಳಿಯಂತ ಮಗಳು, ಸುರಲೋಕ ಸುಂದರಿ, ಷಂಡನ ತೊಂಡು ಮದುವೆ ಮಾಡಿ ಅಳಿಯನ್ನು ಮಾಡಿಕೊಂಡ್ರಿ, ನಿಮ್ಮ ಕಾರ್ಯ ನಿಷ್ಫಲವಾಯಿತು ಪ್ರಭು ಅಂದ್ಲು. ಹಂಗೆ ಎದ್ದಿವ ಬಂದು ನೋಡ್ದ, ಕೇಳ್ತಾನ, ಯಾಕಪ್ಪ ಈ ರೀತಿಯಾಗಿ ಕುತ್ಕೊಂಡಿಯಾ? ಅವನ ಕಣ್ಣು ಕೆಂಪಾಗಿದ್ದು ರೀ. ಯಾರು? ಅಬ್ಬುಷಲೆ. ಏನೋ ಗಾಳಿಗೆ ಕಳಿಸಿ ಬಿದ್ದ ನೀರೊಳಗ ಹರಿದ ಬಂದ ಹಣ್ಣು ತಿಂದದಕ್ಕಾಗಿ 12 ವರ್ಷ ನಿನ್ನಲ್ಲಿ ದುಡ್ದೆ. ನಾನು ಹೆಂಡತಿ ಕಣ್ಣಿಲ್ಲ ಅಂತ ಹೇಳಿದೆಲ್ಲ, ಕಿವಿಲ್ಲ ಅಂತ ಹೇಳಿದೆಲ್ಲ, ಮೂಕದಂತ ಹೇಳಿದ್ದೆಲ್ಲ, ಕೈಕಾಲುಗಳಿಲ್ಲ ಅಂತ ಹೇಳಿದಿ, ಸರ್ವಾಂಗ ಸುಂದರನ ಕುಡಿಸಿದಿ. ಧರ್ಮಶಾಸ್ತ್ರ ನೇಮ ಏನದ? ಇನ್ನೊಂದು ಹೆಣ್ಣನ್ನು ಮುಟ್ಬಾರ್ದು. ಅದಕ್ಕಾಗಿ ನಾ ಹೊರಗೆ ಕೂತೆ ಅಂದಾಗ ಅವ ಅಬ್ಬುಸ್ವಲರಿಗೆ ಕೈ ಜೋಡಿಸಿದ. ಸಾಹೇಬ್ರೇ, ಹರದ ಹಣ್ಣು ಯಾವಾಗ ತಂದು ನನ್ನ ಕೈಯೊಳಗೆ ಕೊಟ್ಟಿ ಅಂದೇ ನಾನು ನಿನ್ನನ್ನು ತಿಳ್ಕೊಂಡೆ ಸಾಕ್ಷಾತ್ ದೇವರು ಅಂತ, ಮಹಾತ್ಮ ಅಂತ.
ಇಂಥ ಅವಕಾಶ ಕಳ್ಕೋಬಾರದು. ನಿನಗೆ ತಕ್ಕಂತೆ ನನ್ನ ಮಗಳಂಥೇಳಿ ನಿನ್ನನ್ನು ಇಲ್ಲಿವರೆಗೆ ಇಟ್ಕೊಂಡು ಲಗ್ನ ಮಾಡಿಕೊಟ್ಟೆ, ಆಕೆಗೆ ಯಾಕೆ ನಾ ಕಣ್ಣಿಲ್ಲ ಅಂದೀನಿ ಅಂದ್ರೆ ಅದ್ರ ಉತ್ತರ ಹೇಳ್ತೀನಿ ಕೇಳಂದವ. ಯಾರ್ರೀ? ಆ ತಾಯಿ ಆಶಾಬಿ ತಂದೆ ಹೇಳ್ತಾನ. ಏನು ಹೇಳ್ತಾನೆ ಅಂದ್ರೆ, ಮಗಳಿಗೆ ಕಣ್ಣಿಲ್ಲ ಅಂತ ಯಾಕೆ ಹೇಳಿನಿ ಅಂದ್ರೆ, ಹುಟ್ಟಿದ ಆರಭ್ಯ ಗಂಡನ ಮನೆ ಹೊಸ್ತಲು ತುಳಿಲಿಕ್ಕೆ ಹೊಂಟ್ಲು, ಧರ್ಮಗ್ರಂಥ ಬಿಟ್ಟು ತಾಯಿ ತಂದೆಗಳನ್ನು ಬಿಟ್ಕೊಂಡು ಈ ಕಣ್ಣ ಇನ್ನೊಂದು ವಸ್ತುವಿನ ಮೇಲೆ ಹಾಯಿಸಿಲ್ಲ ಅಂತ, ನೋಡಿಲ್ಲ ಅಂತ ಕಣ್ಣಿಲ್ಲ ಅಂತ ಹೇಳಿದೆ. ಎರಡನೇ ನಾಲಿಗಿಲ್ಲ ಅಂತ ಯಾಕೆ ಹೇಳಿದೆ ಗೊತ್ತಾ? ಈ ನಾಲಿಗೆಯಿಂದ ಶುಭ ಮಾತುಗಳನ್ನ, ಒಳ್ಳೆ ಮಾತುಗಳನ್ನ, ಹೂವಿನಂಥ ಮಾತುಗಳು, ಸಕ್ಕರೆಯಂಥ ಮಾತುಗಳು ಈ ನಾಲಿಗೆಲೆ ಮಾತಾಡಿದಾಳೆ. ಈ ನಾಲಿಗೆ ಮತ್ತೊಂದು ಚಾಚಿಲ್ಲ, ಇನ್ನೊಬ್ಬರ ಮನಸ್ಸನ್ನ ನೋಯಿಸಿಲ್ಲ. ನಿಂದಿಸಿ ನುಡಿಯದಿರು ಆರನು ನಿಜಗುಂಡ್ರ ವೇದಶಾಸ್ತ್ರ ಹೇಳ್ತದೆ. ಬಸವಣ್ಣವರು ಹೇಳ್ತಾರೆ, ಕಳಬೇಡ ಕೊಲಬೇಡ ಹುಷಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಏನ್ ಕನ್ನಡ ನಾಡ, ಏನ್ ಶರಣರು, ಏನ್ ಸಂತರಾಗಿ ಹೋದ್ರು, ನೀವೆಲ್ಲ ಧನ್ಯರು ಬಂಧುಗಳೇ. ಇಂಥ ನಾಡಿನೋಳಿದ್ದು ಏನ್ ಕೊಟ್ಟು ಹೋದ್ರು ಕೊಡುಗೆ, ಅಪ್ಪ ಮಡಿವಾಳಪ್ಪ ಎಂಥ ಕೊಡುಗೆ ಕೊಟ್ಟ ಹೇಳಿ ಬಂಧುಗಳೇ. ಏನದೇನು ಹಾಳಾಗೋ ಸಂಪತ್ತೇನು? ಈ ಜಗತ್ತು ಸೂರ್ಯಚಂದ್ರಾದಿಗಳು ಒಂದ್ಸಲ ಹೋಗ್ಬೋದು, ಮತ್ತೆ ಪ್ರತಿ ಸೃಷ್ಟಿಯಾದಾಗ ಹೊರಡ್ಬೋದು. ಆದರೆ ಮಡಿವಾಳಪ್ಪನ ಸಾಹಿತ್ಯ ಅದು ಹಳೇದು ಎಂದೂ ಆಗಲ್ಲ, ಅದಕ್ಕೆಂದೂ ಲಯನೇ ಇಲ್ಲ. ಸಮಯ ಇಲ್ಲಪ್ಪ ಮಾತಾಡಕತ್ತಿ. ಭಾಳ ತಯಾರಿ ಅದನ್ರಿ. ನನ್ನ ಬಾಯಾಗಿನ ಮಾತು ಬರರ್ದಾಗ ಹಾಗೆ ರೆಡಿನೇ ಇರ್ತಿರ್ತಾನ ನಾವು, ಹಾಗೇ ಇರಬೇಕು. ಇದು ಒಂದು ಅಧ್ಯಾತ್ಮ ಯುದ್ಧ, ಇದರಲ್ಲಿ ಶಸ್ತ್ರಬದ್ಧನಾಗಿರ್ಬೇಕು. ಇಲ್ಲಿ ಶಾಸ್ತ್ರಬದ್ಧನಾಗಿ ರಣರಂಗದೊಳಗೆ ಶಸ್ತ್ರಬದ್ಧನಾಗಿರ್ಬೇಕಾಗ್ತದೆ. ಹಿಂಗ ಇರ್ಬೇಕ್ರಿ ಮನ್ಯಾಗ ಗಂಡ ಹೆಂಡತಿ. ಗಂಡ ಏನು ಇಚ್ಛಾ ಮಾಡ್ತಾನ, ಏನ್ ಮಾಡ್ಬೇಕಂತಾನ, ನಡಿ ಸ್ವಾಮಿ ಬಂದ ಹಿಂದಂತ ಹಿಂಗ ಅಂದ್ರೆ ಆ ಮನಿ ಹಿಂಗ ಹಿಂಗ ನೀರ ಹೊಳಿ ಏರ್ದಂಗೆ ಏರ್ತದ. ನೀ ನಡಿ, ನಾ ಬರ್ತೀನಿ ಹಿಂಗೊಂದು ಅಂದ್ರೆ ಎಟ್ಟು ಏರಿತ್ತು ಮನಿ ಅಟ್ಟು ತೆಳಗೆ ಬರ್ತದೆ. ಗೊಬ್ಬರಕ್ಕೊಬ್ಬರು ಹಂಗೆ ಇರಬೇಕು. ಎಲ್ಲ ಅವಯವಗಳು ನಮ್ಮಲ್ಲಿ ಸಾಮರ್ಥ್ಯ ತುಂಬಿತ್ತಂದ್ರೆ ಕೆಲಸ ಮಾಡ್ಲಿಕ್ಕೆ ಹೆದರಂಗಿಲ್ಲ ಮನುಷ್ಯ. ಅದ್ರಾಗ ಒಂದು ಕೈ ಕಾಲು ಏನಾರೇ ಸ್ವಲ್ಪ ಹೆಚ್ಚು ಕಡಿಮೆ ಬ್ಯಾನಿ ಇತ್ತಂದ್ರೆ ಇದ್ರಂಗೆ ಇದೊಂದು ಕೈ ಇದ್ರೆ ಆ ಥರ ನೋಡಿರ್ಬೇಕಾರೆ. ನಾನು ಸಮಾಜ, ಧರ್ಮ, ಕುಟುಂಬ, ಪ್ರಪಂಚ ಎಲ್ಲನೇ ಮಾತಾಡ್ತೀನಿ ರೀ. ಪ್ರಪಂಚದ ತಲೆಗಿರ್ಲಿ ನಿಮಗೆ. ಏನು ಹೇಳಕತ್ತೀನಪ್ಪ?
ಅಬ್ಬು ಸೊಲೆ ಹೇಳ್ತಾನ, ಅಬ್ಬು ಸೊಲೆ ಹೇಳ್ತಾನ ಮಾವ ಏನಂತ, ಈ ನಾಲಿಗೆದಿಂದ ಇನ್ನೊಬ್ಬರ ಮನಸ್ಸು ನೋಸಿಲ್ಲಪ್ಪ, ಆಕಿ ನಾಲಿಗೆ ಇಲ್ಲ ಅಂತೇಳಿನಿ. ಕಿವಿಗಳನ್ನ ಭಗವಂತನ ನಾಮಸ್ಮರಣೆ ಬಿಟ್ಟು ಮತ್ತೊಂದು ಯಾರ್ದು ಚಾಡಿ ಚುಗುಲಿ ಸುಳ್ಳ ಸೊಟ್ರ ಯಾವ ಕಿವಂಗ ಹಾಕ್ಕೊಂಡಿಲ್ಲಕ್ಕಿ ಕಿವಿ ಇಲ್ಲ ಅಂತ ಹೇಳಿನಿ. ಈ ಕೈಗಳು ಧರ್ಮಗ್ರಂಥ, ದೇವರ ಪೂಜೆ, ತಾಯಿ ತಂದಿ ಪಾದ ಮುಟ್ಟಿ ಇಟ್ಟ ಬಳಸ್ಯಾಳಕ್ಕಿ. ಇದಕ್ಕೆ ಬಿಟ್ಟು ಮತ್ತೊಂದಕ್ಕೆ ಯಾವುದಕ್ಕೂ ಕೈ ಬಳಸಿಲ್ಲ ಅಂತ ಕೈ ಇಲ್ಲ ಅಂತ ಹೇಳಿನಿಪ್ಪ. ಇನ್ ಕಾಲಿಲ್ಲಂದ್ರೇನೋ, ಹುಟ್ಟಿದ ಮಗಳು ನಿನ್ನ ಕೈ ಹಿಡಿದು ನಿನ್ನ ಮನೆ ಸೇರ್ಲಿಕ್ಕೆ ಬಂದಳು, ಇಲ್ಲಿ ತನಕ ಆ ಹುಟ್ಟಿದ ಮನೆ ಹೊಸ್ತಲ ದಾಟಿಲ್ಲಕ್ಕಿ, ದಾಟಿಲ್ಲ ಅಂತ ಹೇಳಿ ಹಿಂಗೆ ಹೇಳಿನಪ್ಪ ಅಂದಾಗ ಎಷ್ಟು ಇವನ ಕಣ್ಣು ಕೆಂಪಗಾಗಿದ್ದು ಮತ್ತೆ ಬೆಳಗಾದು. ನಿಜವಾದ ಧರ್ಮ ಪತ್ನಿ ಅಂತಕಿನ ಕೂಡ್ದ ಆಕಿನ ಹೊಟ್ಟೆಯಾಗ ಹುಟ್ಟದ ಮೈಬೂಬ್ ಸುಬಾನಿ. ಹೊಟ್ಟೆಯಾಗಿದ್ದಾಗನ ಅವನು ಪ್ರಾಣ ರಕ್ಷಣೆ ಮಾಡ್ಯಾನ್ರಿ ಅವ. ಇವು ನಮ್ಮ ಹೊರಗೆ ಬಂದು ನಿಮ್ಮನ್ನು ಕೊಲ್ತಾವ. ಒಳಗಿದ್ದಾಗ ಅವ್ರು ಹೋಗಿ ಬಂಕಿ ಕಾಡಕತ್ತಿದ್ದು ಅಂತ ಬಾರಿ ಗಿಡದನ್ನ ಹಣ್ಣು ತಿನ್ನಬೇಕಂತ ಕೈ ಹಾಕಿದ್ಲಂತ. ಆ ಹಣ್ಣಿನ ಮ್ಯಾಲ ಮಿಡಿನಾಗರಾವ್ ಕೂತಿತ್ತಂತ. ಈಕಿಗೆ ಗೊತ್ತಿಲ್ಲ, ಏಳು ಪದರಿನ ತೊಗಲಿನೊಳಗಿರತಕ್ಕಂಥ ಮಗು ಮೈಬೂಬ್ ಸುಬಾನಿಗೆ ಹೊರಗಿನ ಬಾರಿ ಗಿಡದನ ಹಣ್ಣ ಹಾವು ಕಾಣಿಸ್ತಂತೆ. ಅಂಥವಿದ್ದಿರ್ಬೇಕು ಅವನ ದೃಷ್ಟಿ ಹೇಳಿ. ಅವಾಗ ಕರಡಿಗೆ ಚೂಟದಂತ ಅಯ್ಯೋ ಅಂತ ತೆಳಕೂತ್ಲು. ಹುಟ್ಟದ ಬಳಕ ಅಮ್ಮ ಒಂದ್ಸಲ ಹೊಳ್ಳಿಕ್ ಬಂದಳಂತ. ಅವಾಗೇ ಹೋಗ್ತಿದ್ರಿ ಶಟದು ನಿನ್ನ ಉಳಿಸಿದ್ದೆ ನನ್ನ ಪುಣ್ಯ ಅನ್ನೋದು ತಿವ ತಾಯಿ. ಯಾವಾಗ ಅಂದ್ಲಂತಕಿ, ನಿನ್ನ ಗರ್ಭದಲ್ಲಿ 7 ತಿಂಗಳ ಮಗಾಗಿ ಬೆಳೆಯಾಗ ನಿನಗೆ ಬಂಕಿ ಕಾಡ್ತಿದ್ದು, ಬಾರಿ ಗಿಡಕ್ಕೆ ತಿಲ್ಲಕ್ಕೆ ಹೋಗಿದ್ದಿ, ಹಣ್ಣು ಹಾವಿತ್ತು ನೀನು ನೋಡಿಲ್ಲ, ಅದನ್ನು ನಾನು ನಿನಗೆ ತಪ್ಸೀನಿ ಅಂತ ಹೇಳದಂತ. ನಮ್ಮ ಭಾರತ ದೇಶದಲ್ಲಿ ಹೊಟ್ಟೆಗಿದ್ದುಕೊಂಡು ಮಾತಾಡಿದರು ಒಂದು 5-6 ಜನ ಅದಾರ್ರಿ. ಸುಮ್ಮನೆ ಹೇಳ್ತೀನಿ ನಿಮಗೆ. ಇಸ್ಲಾಂ ಧರ್ಮದಲ್ಲಿ ಮೈಬೂಬ್ ಸುಬಾನಿ, ಹಾಲು ಮತದಲ್ಲಿ ಜಗದ್ಗುರು ರೇವಣ್ಣ ಸಿದ್ಧರ ಶಿಷ್ಯ ಚಂದ್ರಗಿರಿಪುರದರಸ ಬ್ರಹ್ಮಭೂಪಾಲ ಮಾತೆ ಸುರಾವತಿ ಸಂಭೂತ ಬೀರಲಿಂಗೇಶ್ವರ. ಮೂರನೇದಾಗಿ 12ನೇ ಶತಮಾನದಲ್ಲಿ ಬಸವ ಮಂಟಪದಲ್ಲಿ ಅವರ ಸಹೋದರಿಯಾಗಿರತಕ್ಕಂಥ ಅಕ್ಕ ನಾಗಮ್ಮನ ಮಗ ಚನ್ನ ಬಸವಣ್ಣ, ಬಸವಣ್ಣವರು ಸೋದರಳೆಯ. ಇವನೊಬ್ಬ ಮಾತಾಡ್ಯಾನ. ಆ ಬಳಿಕ ಈಗೇನು ಪುರಾಣ ನಡೆದೈತಿಲ್ಲ ಅಮೋಘ ಸಿದ್ದಪ್ಪನ, ಇವನ ಮೊಮ್ಮಗ ಕಣ್ಣು ಮುತ್ಯನ ಮಗ ವೀರ ಮಲ್ಕಾರ ಸಿದ್ಧ ಅಂತೇಳಿ ಆಗಿ ಹೋಗಿದ್ದಾನೆ. ಅವನು ತಾಯಿ ಹೊಟ್ಟೆಗೆದ್ದಾಗ ಮಾತಾಡ್ಯಾನ. ಎಷ್ಟು ಮಂದಿ ಆದ್ರಪ್ಪ? 4 ಮಂದಿ ಆದರು. ಇನ್ನ ಮಹಾಭಾರತದಲ್ಲಿ ಅರ್ಜುನನ ಮಗನಾಗಿರತಕ್ಕಂಥ ಅಭಿಮನ್ಯು ಅವನು ಮಾತಾಡ್ಯಾನ. ಇನ್ನ ಜನಕ ಮಹಾರಾಜನ ಗುರು ಮಿಥಿಲಾ ನಗರ ಇದು ನೇಪಾಳದಲ್ಲಿ ಅದು ಸೀತಾನ್ ತಂದೆಯವ. ಅವ್ರ ತಂದೆ ಗುರು ಯಾರಂದ್ರೆ ಅಷ್ಟಾವಕ್ರ ಮುನಿ, ಕಹೋಳ ಮುನಿ ಮಗ ಅವ. ಅವ ಒಬ್ಬ ಹೊಟ್ಟೆಗಿದ್ದಾಗ ಮಾತಾಡ್ಯಾನ್ರಿ. ಅದು ದೊಡ್ಡ ಇತಿಹಾಸದ, ಇಷ್ಟು ಸಮಯದೊಳಗೆ ಆಗಲ್ಲ ಅಂತ ಹೇಳಿ ಎದಕ್ಕೆ ಹೇಳಕತ್ತಿದ್ದೀನಿ ನಾ ಇದು? ಪುರಾಣ ಎಲ್ಲಿಗೆ ಬಿಟ್ಟು ಯಾಕೆ ಮೈಬೂರ್ ಸುಬಾನಿ ಕತಿ ಹೇಳದ ತಲೆಯಾಗಿದ್ದದ ನಿಮಗೆ? ನಾವು ಹೊಳ್ಳಿ ಯಾಕೆ ಹಿಂಗೆ ಕೇಳ್ತೀನಿ ಅಂದ್ರೆ ಪಕ್ಕ ಕೇಳಕತ್ತೀರೋ ಸುಮ್ ಕೇಳ್ತೀರಿ ಅಂತ ಹೇಳಿ ನಿಮ್ಗೆ ತಲೆ ಒಳಗೆ ಇರಬೇಕಲ್ಲ. ಅಮೋಘ ಸಿದ್ಧೇಶ್ವರ ತಪಸ್ಸು.